ನೀನು ಏನೇ ಹೇಳು ಕಾಳಕ್ಕ, ಆದರೂ ನಮ್ಮ ಗಂಗಮ್ಮ ಮಾಡುವಂಥ ಕಾಪಿ ಆಹಾಹಾ ಬಲ್ ಪಸಂದಾಗಿರ್ತದೆ, ಬಲ್ ರುಚಿಯಾಗಿರ್ತದೆ ಅಲ್ವೇ? ಆಹಾ, ಅಷ್ಟೊಂದು ಚೆನ್ನಾಗಿ ಮಾಡ್ದಾನೆ ಅಕ್ಕ. ಓ, ಇನ್ನೊಂಚೂರು ತಂದ್ಕೊಡನೆ ಕಾಪಿಯಾ? ಓ, ಇದ್ದೆ ಇದ್ದೆ ತಂದ್ಕೊಡು ಮಗ ಹಂಗಾರೆ. ಆಹಾ ಮೇ ಗಿರಿ, ಏನಮ್ಮಿ ಇಷ್ಟೊಂದು ಆ್ಯಕ್ಟಿಂಗ ಶುರು ಮಾಡ್ಕೊಬಿಟ್ಟಿದ್ಯಾ? ಅಲ್ಲ ಕಣ್ಮಗ, ಅವ ಚೆನ್ನಾಗದೆ ಇನ್ನೊಸಿ ಕುಡಿಬೇಕು ಅಂತ ಅವಳಿಗೆ ಇದಾಗ್ಬಿಟ್ಟದೆ, ಅದಕ್ಕೆ ಸಂದಾಗದೆ ಅಂತ ಹೇಳ್ಕೊಂಡು ನಿನ್ನ ತಾವು ಪಟ್ಟಿ ಕಟ್ತಾವಳೆ, ನಿಂಗೆ ಅಷ್ಟು ಗೊತ್ತಾಗಲ್ತೆ? ಇಲ್ಲ ಕನಕ, ನಮ್ಮ ಗಂಗಾ ಯಾವಾಗ ಮಾಡಿದ್ರು ಕಾಪಿಯ ಬಲ್ ಪಸಂದಾಗಿ ಮಾಡ್ತಾಳೆ, ಬೇಕಾದ್ರೆ ಗೌರಕ್ಕೂ ಕೇಳು. ನೀನು ಹೆಂಗುವೆ ಕಾಪಿ ಟೀ ಏನು ಕುಡಿಯಲ್ಲ ಮುಖ, ಅದಕ್ಕೆ ನಿಂಗೆ ಗೊತ್ತಾಗ್ಲಿಲ್ಲ. ನಮ್ಮ ಗಂಗುನ್ ಕೈಲಿ ಕಾಪಿ ಬಲ್ ಪಸಂದಾಗೈತದೆ ಗೊತ್ತೇ, ಅದಕ್ಕೆ ನಮ್ಮ ಯಾವಾಗಲೂ ಕಾಪಿ ಟೈಮ್ಗೆ ಹಾಜರಾಗ್ಬಿಡ್ತೀವಿ. ಮೇ ಗಿರಿ, ಏನಮ್ಮಿ ಅದು ಅಂಡು ಹಂಗಂಗೆ ತಿರ್ಕ ಕೂತಿದ್ಯಲ್ಲ, ಒಚ್ಚರಿಕೆ ಅಂಡು ಮಾಡ್ಕೊ ಕೂತಿದ್ಯಲ್ಲ, ಏನಾಗೋಗಿದ್ದಮ್ಮಿ ಅಂತದು? ಗಂಡ ಗಿಂಡನ ಚೆನ್ನಾಗಿ ಕುಡ್ಕೊಬಂದು ಒದ್ಗಿದ್ನ ಹೆಂಗೆ ಗೂದೆ ಕಟ್ಕೊಳ್ಳೋ ಮಟ್ಟಿಗೆ? ಹ್ಞೂ, ನನ್ನ ಗಂಡನೂ ಹೊಡಿತಾನೆ, ನನ್ನ ಗಂಡ ಹೊಡಿದಿಲ್ಲ ಕಣೋ, ನನ್ನ ಎಷ್ಟು ರೀತಿಯಿಂದ ನೋಡ್ಕೊತಾನೆ ಗೊತ್ತೇ? ಒಂದು ಪಕ್ಷ ನಾನೇ ಹೊಡೆದ್ಬಿಟ್ರುವೆ ನನ್ನ ಗಂಡ ಹೊಡಿದಿಲ್ಲ. ನನ್ನ ಮುಟ್ಟು ಧೈರ್ಯ ಇದ್ದ ಅವನಿಗೆ? ಅಯ್ಯೋ ಅಯ್ಯೋ, ಆ ಗುಲಾಮನ್ಗೆ ನನ್ನ ಮುಟ್ಟುವಂತ ಧೈರ್ಯ ಇದ್ದೆ. ಅಯ್ಯೋ, ಇದೇನಾಗಿದ್ದು ಅಂತ, ಅಯ್ಯೋ ಆಳ್ ಮನೆ ಕತೆ ಏನು ಕೇಳನೆ ಕೇಳು. ಅಯ್ಯೋ, ನಮ್ಮ ಮನೇಲಿ ನಾಯಿ ಅದಲ್ಲ ಹಾಳ್ದಿಕ್ಕೋದದು, ಅದು ಆ ಪಕ್ಕದ ಮನೆದು ಕಟ್ಟೋರಲ್ಲವ ನಾಯಿಯ, ಹೊಟ್ಟೆ ಕಿಚ್ಚಿಗೆ ಹೊಟ್ಟೆ ಕಿಚ್ಚಿನ ಮೊಟ್ಟೆ ಕೋಳಿಗಳೇ ತುಂಬ್ಕ ಕೂತವ್ರೆ, ಕರ್ಬೆ ಕರ್ಬೆ ಜನಗಳು ಕಟ್ಟೋರಲ್ಲ, ಕಟ್ಟುದು ನಾನು ಒಯ್ತಾ ಇರುತ್ತವೋ ಬಿಟ್ಬಿಡುದೆ. ಬಿಟ್ಬಿಟ್ಟಾಗ ಬಂದು ಹಾಳು ಮನೆದು ಬಂದದ್ದೇ, ಹಾಳು ಮನೆದು ಆ ಬೀಳ್ ಮನೆದು ಬಂದದ್ದೇ ತಿಕ್ವ ಹಿಡ್ಕೊಬಿಡ್ತು ಕಣೋ. ಅರ್ಧ ಕೆಜಿ ಮಾಂಸ ಆಚೆಗೆ ಬಂದಂಗೆ ಆಗೋಯ್ತು. ಅದೇ ಒಂದು ವಾರ ಆಗದೆ ಆದ್ರೂ ಒಂಚೂರು ಮಡ್ಗುಕಾಯ್ತಿಲ್ಲ, ಅಷ್ಟೊಂದು ನೋಯ್ತಾ ಬಿದ್ದದೆ. ಹಾಳು ಮನೆಯೋಕೆ ಬೆಳ್ ಮನೆಯೋಕೆ ಎಂದು ಸಾವಿಲ್ವೇನೋ, ನಮಗೆ ತೊಂದರೆ ಕೊಡಬೇಕು ಅಂತಾನೆ ಕಾಯ್ಕೊ ಕೂತ್ಬಿಟ್ಟವೆ ಗರ್ಪೆ ಗರ್ಪೆ ಮುಂಡೆತವು. <laughs> ಮೇ ಅಲ್ದರ್ವೆಗಿರಿ, ನಾಯಿ ತಿಂದ್ಕೆ ಯಾಕಮ್ಮಿ ಹೋಗಿದೆ? ಏ ಕಾಳಿ, ನಿಂಗೆ ಗೊತ್ತಿಲ್ವೇ, ಈ ನಾಯಿ ನಾಯಿ ಕಂಡ್ರೆ ಆಗೋದಿಲ್ಲ ಇವಳಿಗೆ. ನಾಯಿ ಬತ್ತು ಅಂತಂದ್ರೆ ಕೋಲ್ ತಕ ಹೊಡಿದು, ಕಲ್ ತಕ ಹೊಡಿದು, ಕಲ್ ತಕ ಬೀಸುದು, ಹಂಗೆ ಮಾಡಿದ್ರೆ ನಾಯಿಗಳು ಸುಮ್ಮನಿದ್ದಾವೆ, ಬಿಟ್ಟವೆ, ಸುಮ್ಬಿಟ್ಟವೆ. ಅಥವಾ ಅದು ಕಂಡದ್ ನೋಡಿರ್ತವೆ, ತಿಕ್ಕ ಕಡ್ದ ಸರಿಯಾಗಿ ಕಡ್ದದೆ ಕಣಮ್ಮಿ. ಆದ್ರೂ ಗಿರಿ ನಿಂಗೆ, ಆದ್ರೂ ನೀನು ಅತಿಯಾಗಿ ಆಡ್ತೀಯ ಕಣಮ್ಮಿ ಗಿರಿ. ಆಕೋ ಹಂಗ್ತಾನೆ ಆಯ್ತು, ಇದು ಗೌರಿ ಬಂದ್ಲು ಬಾಗಿನಕ್ಕೆ ಅಂತ ಅಂದ್ಬಿಟ್ಟು ಧಾರಾವಾಹಿ ಬರ್ತದಲ್ಲ, ನೋಡಲ್ರಿ ನೀವು? ಹ್ಞೂ ಹ್ಞೂ ಕಣವ್ವ, ನೋಡ್ತೀವಿ ಕಣವ್ವ. ಅಯ್ಯೋ, ಆ ತಾಯಿಗೆ ಏನು ಕಷ್ಟ ಕೊಟ್ಟನೋ ಆ ಭಗವಂತ, ಅದೇನೋ ಆ ಭಗವಂತನ ಕಣ್ಣೇ ಇಲ್ವೋ ಏನೋ ಕಣ. ದಿನ ಗಳ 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 ಅಂತ ಬರೀ ಅಳುದಿಯ ಮಗ. ಅಯ್ಯೋ, ಅದು ಅಳುದ್ಕೆ ನನ್ನ ಕಳ್ಳೆ ಬಕ್ಕಂದು ಕಿತ್ಕ ಬಂದಂಗೆ ಆಯ್ತದೆ ಕಣೋ. ಏನು ಮಾಡುದು ಯಪ್ಪ, ಭಗವಂತನ ಕಣ್ಣಿಲ್ಲ ಕಣೋ. ಅಲ್ಲ ಅವಳೆಲ್ಲ ಸಾರ್ವರಿ ಮುಂಡೆ, ಆ ಸಾರ್ವರಿ ಮುಂಡೆಗೆ ಏನಾರು ರೋಡಲ್ಲಿ ಹೋಯ್ತಾ ಆಕ್ಸಿಡೆಂಟಾಗಿ ಸಾಯ್ಬಾರ್ದೆ ಆ ಮುಂಡೆ. ಆ ಬೆಣ್ಣ ಅಷ್ಟೊಂದು ಗೋಳಿ ಕತ್ತಾಳಲ್ಲ, ಆ ಬೆಣ್ಣಿಗೆ ಅಷ್ಟೊಂದು ಕಾಟುವ ಕೊಡ್ತಾಳಲ್ಲ. ನನ್ನ ಮನೇಲಿ ಏನಾದರೂ ಇರಬೇಕಾಗಿತ್ತು. ಮಾಡುವೆ, ಬರೀ ಹಾಕ್ಬಿಡುವೆ, ಅಲ್ಲೇ ಕಾಯಿಸಿ ಬಾಯಿ ಮೇಲೆ ನಾಲ್ಗೆ ಹೇಳೋದು ಬಿಟ್ಟದ್ದೆ, ಬರೀ ಒತ್ತು ಬಿಡುವೆ ಹಂಗೆಯೇ. ಉಂಕನ ಆ ಸಾರ್ವರಿ ಮುಂಡೆ ತೇಟು ತೇಟು ನಿನ್ನಂಗೆ ಕನ್ಕಾಳಕ.
ಏನಲೇ ಅಂದೆ ಬೋಸುಡಿ, ಏನಲೇ ಕಂಡಿದ್ಯಾ ನಿನ್ನಂತವು? ಏನದೇ ಬಂದಿರೋದು ನಿನಗೆ? ಅಂಡ್ ಕಚ್ಚಬಾರ್ದಿತ್ತು ನಿಂದ, ಪುಕ್ಕಿ ಕಚ್ಬೇಕಾಯ್ತು ಮುಂಡೆ ನಿಂದ. ಏನಮ್ಮಿ ನೀನು ಬಂದಿರೋದು? ಆ ಬಾ, ನನ್ನ ಟೀಚರ್ಗೆ ಮಾಡ್ಕೊಟ್ಟ ನಿನಗೆ. ಓಹೋ ಹೋ ಹೋ, ನನ್ನಂಗೆ ಆ ಸಾರ್ವರಿ ಮುಂಡೆ, ಆ ಸಾರ್ವರಿ ಮುಂಡೆಗೆ ನನ್ನ ಹೋಲ್ಸಿಯಾ? ಗತ್ಕೆತ್ ಮುಂಡೆ, ಕಿತ್ತೋದ್ರಂಡೆ, ಕಲ್ಕೆತ್ ಮುಂಡೆ, ಏನಲ್ಲೇ ನಿಂದು? ನಿನ್ನಂಗೆವಾ ಆ ಕಂತ್ರಿ ಪಿಲೆನೆಲ್ಲನೂ ಯೂಸ್ ಮಾಡ್ಕೊಂಡು ಆ ಒಸಿ ಹಿಂಸೆ ಕೊಟ್ಟಾಳೆ ಅವನಿಗೆ, ನೀ ಕೊಡ್ತೀಯಲ್ಲ ನಿನ್ ಸೊಸೆಗೆ ಹಂಗೆ ಕಣೋ. ನೀ ಬಂದು ನೋಡಿಲ್ಲೇ, ನಿಮ್ಮ ಮನೆಗೆ ಇಟ್ಟು ಬಟ್ಟೆಗೆ ಬಂದಳ್ಳೆ ನನ್ನ ಸೊಸೆ. ನೀನೇನಾರು ತಂದಾಕಿಲೆ? ನೀನೇನ್ಲೆ ಕಟ್ಟಾಳಕ್ಕೆ ಬಂದಿರೋದು? ನೀನೇನ್ಲೆ ಮಾತಾಡ್ತಿರೋದು ನಂತವು? ಹಾ, ಗಿರಿಮುಂಡೆ, ಹಾ ಹಾ ಹಾ, ಗಂಡನ್ ಚವು ಓಡ್ ಬಂದವಳಲ್ವೇ ನೀನು ಗಂಡು ಜೊತೆಗೆ? ಆ ಎರಡನೇ ಮದುವೆ ಆಗಿ ಓಡ್ ಬಂದವಳಲ್ವೇ ನೀನು? ಲದ್ದು ಹಗಾಮು ಏನು ಇಲ್ಲ, ಲಂಗು ಲಗಾಮು ಇಲ್ದಿರವ ನೀನು, ಕುದುರೆ ಮುಂಡೆ ನೀನು. ನೀನು ನಂತ ಮಾಡ್ಬೇಕಮ್ಮಿ. ಹಾ, ಏನಮ್ಮಿ ನೀನು ಅಂತ ಅನ್ಕೊಂಡಿರೋದು? ಅಕ್ಕೋ ಬುಡಕ, ಆವೇನು ತಿಳಿದಂಗೆ ಮಾತಾಡ್ತದೆ ಅಂತಂದ್ರೆ ನೀನು ಅದ್ರ ಜೊತೆಗೆ ಪೈಪೋಟಿ ಹೋಗಿ ನಿಂತಿದ್ಯಲ್ಲ ನೀನು, ಸರಿಕಂತಾಕೋ. ಅದಕ್ಕೇನು ತಿಕ್ಕ ತಿಳಿದ್ರೆ ಮಕ ತಿಳಿದಿಲ್ಲ, ಮಕ ತಿಳಿದ್ರೆ ತಿಕ್ಕ ತಿಳಿದಿಲ್ಲ. ಆವೇನ್ ಜೊತೆಗೂ ಹೋದರೆ ಜಗಳಕ್ಕೆ ಸುಮ್ಮನಿರಕ, ವಯಸ್ಸಾದವಳು ನಿಂಗೂ ಗೊತ್ತಾಗಲ್ತೆ ಅಂತ. ಅಲ್ಲಕ್ಕ ನಮಗೆ ಗೌರಿ, ನಾನೇನಾರು ವಿಷಯ ತಗೊಂಡಮಿ, ಇವ್ಳು ಯಾಕಮ್ಮಿ ಬರ್ಬೇಕಿತ್ತು? ಆ ಸಾರ್ವರಿ ಮುಂಡೆ ಹೋಲ್ಸ್ತಾಳಲ್ಲ ಮೀ ನನ್ನ. ಏನಮ್ಮಿ ಮಾಡಿದನು? ಏನಮ್ಮಿ ಕಿತ್ಕ ತಿಂದಿದನು ಇಳ್ತಾವು? ಏನಮ್ಮಿ ಒತ್ಕ ಹೊಡೆದಿದನು ಇಳ್ತಾವು? ಇವ ನಂತವು ಇದು ಮಾಡ್ತಾಳಲ್ಲ ಮೀ. ಅಮ್ಮೋ ಹೋಗ್ಲಿ ಬಿಡಮ್ಮ, ಅಯ್ಯೋ ಅದು ಏನು ತಿಳಿದಂಗೆ ಹೇಳ್ಬಿಟ್ಲು ಕಣ. ತಿಳಿದು ಮಾತಾಡೋಣಮ್ಮ, ನಿನ್ನ ಜೊತೆ ವಾದ ಮಾಡ್ಕಂತೆ, ನೀನು ತಿಳಿದು ಮಾತಾಡೋಣ ಹೇಳು. ನೀವೆಲ್ಲ ಇಷ್ಟೊಂದು ಹೇಳ್ತಾ ಇದ್ದೀರಿ ಅಂತ ಅಂದ್ಬಿಟ್ಟಿದ್ದೆ, ನಿಮ್ಮ ಮಾತು ಬೆಲೆ ಕೊಟ್ಬಿಟ್ಟು ನಾನು ಅವಳ ಇದು ಮಾಡ್ತಾವನಿ, ಇಲ್ಲ ಅಂತ ಅಂದಿದ್ರೆ ಅಗ್ದು ನುಂಗ್ಬಿಟ್ಟಿರುವೆ. ಓಹೋಹೋ ಮೇ ಗಿರಿ, ಇನ್ನೊಂದ್ಸರಿ ನಂತವ್ ಮಾತಾಡೋಕೆ ನೀನು ಯೋಚನೆ ಮಾಡಿ ಮಾತಾಡಬೇಕು. ಅಯ್ಯೋ ಅಯ್ಯೋ, ನಾನೇನಕ್ಕ ಅಂದೆ, ತಪ್ಪಾಯ್ತು ಬಿಡಕ್ಕ, ಆಯ್ತು ಅಂತಾನೆ ಆಯ್ತು. ಆ ಸೀರಿಯಲಲ್ಲಿ ಹೀರೋಯಿನ್ನು ಇದು ಅಯ್ಯೋ ಬಸ್ರಿ ಬೇರೆ ಕಣು, ಆ ಬಸ್ರಿಗೆ ಏನು ಕಷ್ಟ ಕೊಟ್ಟಳೋ ಏನೋ. ಹಂಗಂದಂಗೆ ಅವಳಿಗೆ ಮಗ ಆಗದೆ ಡೌಟು ಅನ್ಸ್ತದೆ, ಮಗ ಆಗದೆ ಕಷ್ಟ ಅನ್ಸ್ತದೆ. ಅದೇ ಹಂಗೆ ಗೌರಕ್ಕ, ಅದೇ ಹಂಗೆ ಹೋಳಿಯ ನೀನು ಹಂಗಕ್ಕೋ. ಅದು ಹೆಂಗೆ ಅಂತಂದ್ರೆ, ಹೋದ ಜೂನಲ್ಲಿ ಮದುವೆ ಆಗಿ ಇದು ಬಸ್ರಿ ಆಗಿದ್ಲು, ಇನ್ನು ಈ ಜೂನ್ ಗಂಟನೂ ಬಸ್ರಿಲೇ ಅವಳೆ. ಒಂದು ವರ್ಷ ಗಂಟ ಮಗ ಉಳ್ಕಂದದು, ಹೊಟ್ಟೆ ಒಳಗೆ ಉಳ್ಕಂದದು ಅಂತ ಅದಕ್ಕೆ. ಏ ಗಂಗಕ್ಕೋ, ಅದು ಧಾರಾವಾಹಿ ಅಲ್ವೇ, ಏನು ಬೇಕಾದ್ರೂ ಮಾಡ್ತಾರೆ. ಹ್ಞೂ ಹಂಗ್ತಾನೆ ಆಯ್ತು. ಮೀ ಅಲ್ಲ ಕಣ್ರ ಮೀ, ನಿಮ್ಗೊಂದು ವಿಷಯ ಗೊತ್ತಾಯ್ತ ಮೀ? ಹಾ, ಗ್ವಾತಾಳೆ ಗ್ವಾತಾಳೆ ಎಂಟಿ ಯಾರನ್ನೋ ಕರ್ಕೊ ಓಡ್ ಹೊಂಟೋದ್ಲಂತೆ ಕಣಮೀ. ಏ ಓಡನಿಲ್ಲ, ಕಾರಲ್ಲಿ ಹೋದ, ನಾನೇ ನೋಡ್ದಿ. ಹ್ಞೂ ಅಕ್ರಮಿ ಅಕ್ರಮಿ ಅಪ್ಪ ಹೆಂಗ್ ಮುಂಡತ್ಕೆ ಸೀಕ್ಸಿ ಮೊಕ್ಸಿ ಕೊಟ್ಟು ಬೆಳೆಸ್ನಿಲ್ಲ ಕಣಮಿ, ಅದಕ್ಕೆ ಹೆಂಗೆ ಓಡೋಯ್ತಾ ಕೂತವೆ ಹಾಳ್ದಿಕ್ಕೋದವು. ಒಂದು 4-5 ವರ್ಷ ಆದ್ಮೇಲೆ ಗೊತ್ತಾಯ್ತದೆ ಕಂತಕೋ ಬಾಳು ಬಂಡಾಟ ಎಲ್ಲ ಬಿದು ಬರ್ತದಲ್ಲ, ಅವಾಗ ಗೊತ್ತಾಯ್ತದೆ ಕಣ. ಹಿಂಗೆ ಮರ್ಯಾದೆ ಎಲ್ಲ ಕಳ್ದ್ಬಿಟ್ಟು ಹೋಯ್ತವಲ್ಲ ಎಣ್ಣೆಗಳು, ಅವಕ್ಕೇನು ಒಂಚೂರು ಮಾನ ಮರ್ಯಾದೆ ಅನ್ನೋದು ಬೇಡವೆ? ಎತ್ತಿರೋ ತಂದೆ ತಾಯಿಗಳು ಏನಾಗಬೇಕು, ಏನು ಮಾಡಬೇಕು? ಇಂಥ ಮಕ್ಕಳ ಒತ್ಬಿಟ್ಟು ಅವರು ಜನದ ಎದುರುಗಡೆ ಬದುಕೋಕಾದ್ದೆ, ಬಾಳ್ವಾಟೆ ಮಾಡೋಕಾದ್ದೆ ಇಂಥ ಗರ್ತಿರುವಾಗ. ಅಯ್ಯೋ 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 ದೇವ್ರೇ, ಎಣ್ಣೆಗಳು ಅಯ್ಯಪ್ಪ. ಅದು ಸರಿ ನಾಗಕ್ಕ, ಇಷ್ಟೊಂದು ಜನ ಚಿಕ್ಕ ಚಿಕ್ಕ ಐಕ್ಳಿಗೆಲ್ಲ ಮದುವೆ ಆಯ್ತಾ ಕೂತದಲ್ಲ, ನಿನ್ನ ಮಗನಿಗೆ ಮದುವೆನೇ ಆನಿಲ್ವಲ್ಲ, ಯಾವಾಗ ಮದುವೆ ಮಾಡೋದು ನೀವು? ಅಯ್ಯೋ ಅವನು ದೊಡ್ಡ ಕೆಲಸದಲ್ಲ ಅವನೆಲ್ಲ, ಅವ್ನಿಗೆ ಈಗಲೇ ಮದುವೆ ಬೇಡ ಮದುವೆ ಬೇಡ ಅಂತವನೇ. ಅಕ್ಕೋ ಮದುವೆ ಬೇಡ ಬೇಡ ಅಂತ ಅಂದ್ರೆ ನೀವು ಕೇಳ್ಕ ಸುಮ್ಮನಿದ್ದೀರಕ್ಕ? ಎಂತ ಚೋಟು ಪಿಲ್ಟುಗೆಲ್ಲ ಮದುವೆ ಆಯ್ತಾ ಕೂತವೆ, ನಿನ್ನ ಮಗನಿಗೆ ಆಗದೆ 35 ವರ್ಷ ಮದುವೆ ಮಾಡೋದು ಬೇಡವೇ? ಹಂಗ್ತಾನೆ ಆಯ್ತು, 3 ಗಂಟೆ ಆದ್ಮೇಲೆ ಇಟ್ಟು ಯಾಕೆ, 30 ವರ್ಷ ಆದ್ಮೇಲೆ ಮದುವೆ ಯಾಕೆ ಅಂದಂಗೇನೋ ನಾಗಕ್ಕ ಮದುವೆ ಮಾಡಕ್ಕೆ ಮನ್ಸು ಮಾಡ್ತಿಲ್ಲ.
ಮೇ, ನಾಮ್ ನೋಡೋದ್ನು ನೋಡ್ತಾಮಿ ಕಣಮಿ, ಹೆಣ್ಣ ನಾಮ್ ನೋಡ್ತಾಮಿ, ಸಿಗ್ತಾ ಇಲ್ಲ, ಸೆಟ್ ಆಯ್ತಾ ಇಲ್ಲ, ಎಲ್ಲುವೆ ಹೊಂದ್ಕತಾ ಇಲ್ಲ. ಸೆಟ್ ಆಯ್ತಾ ಇಲ್ಲ, ಸೆಟ್ ಆಯ್ತಾ ಇಲ್ಲ ಅಂತ ಅನ್ಕೊಂಡು ಇದು ಮಾಡೋಕದ್ದೆ. ನಾಮ್ ಸೆಟ್ ಮಾಡ್ಕೋಬೇಕು, ನಾಮ್ ಹೊಂದಿಸ್ಕೋಬೇಕು. ನೀವು ಹಿಂಗಂತ ಇಲ್ಲ, ಹಂಗಂತ ಇಲ್ಲ, ನಂಗೆ ಹಂಗೆ ಬೇಕು, ಕುಳ್ಳಕ್ ಬೇಡ, ಉದ್ದಕ್ಕೆ ಬೇಡ, ಸಣ್ಣಕ್ಕೆ ಬೇಡ, ದಪ್ಪಕ್ಕೆ ಬೇಡ, ಕಪ್ಪಗಿರೋಳ್ ಬೇಡ, ದಪ್ಪಕ್ಕಿರೋಳ್ ಬೇಡ, ಒಕ್ರು ಮುತ್ತಿಯೋಳ್ ಬೇಡ ಅಂತಂದ್ರೆ ಆದ್ದೆ ಅಂತ ನಾವು ಸೆಟ್ ಮಾಡ್ಕೋಬೇಕು. ತೆಳ್ಳಗೋ ಬೆಳಗೋ ಎಂಥದ್ನ ಒಂದು ಹಿಡ್ಕೊಬಂದು ನಾವು ನಮ್ಮ ಇದಕ್ಕೆ ತಟ್ಕೋಬೇಕು. ಅಕ್ಕೋ, ತಟ್ಟುದು ಅಂದ್ರೆ ಏನಕ್ಕ? ಇನ್ನೊಂದ್ಸಿ ನಾಗಕ್ಕನ್ ಕೆಣಕು, ತಟ್ ಕಳಿಸ್ತಾಳೆ, ಗೊತ್ತಾಯ್ತದ ನಿನಗೆ. <laughs> ಇಲ್ಲ ಕನಕ. ಅಕೋ, ಹಂಗ್ತಾನೆ ಆಯ್ತು. ಅವಾಗ ನಾವು ರೀಲ್ಸ್ ಮಾಡಿದ್ಮೇಲೆ ಎಲ್ಲ ಸೇರ್ಕೊಂಡು, ಅಯ್ಯೋ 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 ಅಯ್ಯೋ, ಎಷ್ಟೊಂದು ಲೈಕು ಬಂದ್ಬಿಟ್ಟವೆ ಗೊತ್ತೋ, ಎಷ್ಟೊಂದು ಸಬ್ಸ್ಕ್ರೈಬರ್ಸ್ ಆಗ್ಬಿಟ್ಟವ್ರೆ ಗೊತ್ತೋ. ನಮ್ಮ ಯೂಟ್ಯೂಬ್ ಫ್ಯಾಮಿಲಿಲಿ ಸಿಕ್ಕಾಪಟ್ಟೆ ಸಬ್ಸ್ಕ್ರೈಬರ್ಸ್ ಆಗ್ಬಿಟ್ಟವ್ರೆ, ಸಖತ್ತಾಗಿ ನೋಡ್ತಾರೆ ಜನಗಳು. ಇನ್ನೊಂದು ಮಾಡುಮೆ. ಮೇ ಗಂಗಾ, ಮಾಡೋಕೆ ಕ್ಯಾಮಿಲ್ವೇ? ಕ್ಯಾಮೆ ಗಿಮೆ ಇಲ್ವೇ ಹೇಳು. ಹೋಗಿ ಮಾಡೋಗು. ನಿಮ್ಮ ಅತ್ತಿಗೆ ಹೇಳ್ಬೇಕಿತ್ತು, ಇನ್ನೊಂದ್ಸಿ ಕ್ಯಾಮೆ ಕೊಟ್ಟು ಕೂರ್ಸು ಇವಳ, ಪುರ್ಸತ್ ಬಿಡ್ಬೇಡ ಇವಳ ಅಂತ ಹೇಳ್ಬೇಕಿತ್ತು. ಮೇ ಕಾಳಕ್ಕ, ಅದು ಯಾಕೆ ಹಿಂಗೆ ಅಡಿಗೆ ನೀನು? ಅವಳಿಷ್ಟ, ಅವಳ ಫೋನು ಹೆಂಗಾರ ಮಾಡ್ಕತ್ತಾಳೆ ಬಿಡು. ನಿಂದೇನು ಅಲ್ಲಿ? ನಿಂದೊಂದು ಎಲ್ಲಿಡನೆ, ನಂದೆಲ್ಲಿಡನೆ, ನಂದ ಗೋಪಾಲ ಸ್ವಾಮಿ ಅಂತ ಅನ್ಕ ಬತ್ತೀಯಲ್ಲ ನೀನು. ಏನು ಅಂತ? ಮೇ ಗೌರಿ, ಈ ಗಿರಿ ಯಾಕೋ ನನ್ನ ಕೆಣಕ್ತಾವಳೆ ಕಣಮಿ. ಕೆಣಕಿ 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 ನನ್ನ ತಲೆ ಕೆಡಿಸ್ತಾವಳೆ. ನಾನು ಏನು ಮಾಡ್ತೀನೋ ಬಿಡ್ತೀನೋ ನನಗಂತೂ ಗೊತ್ತಿಲ್ಲ. ಏ, ಅದು ಬಿಟ್ಟಾಕು ನಾಗಕ್ಕ, ಇದು ಚೀಟಿ ಕಟ್ತಾ ಇದೀಯ, ಅದು ಯಾವುದೋ ಚೀಟಿ ಕಟ್ತಾ ಇದೀಯ ಅಂತಲ್ಲ, ಎಣ್ಣೆ ಚೀಟಿಯಾ ಎಂಥದ್ದು? ಏನೇನು ಕೊಟ್ಟರು ಅದರಲ್ಲಿ? ಎಷ್ಟು ರೂಪಾಯಿ ಕಟ್ಟುದು? ಅದೇ ಕಣ, ಮಾರ್ಲಮಿ ಹಬ್ಬದ ಚೀಟಿ ಅಲ್ವೇ? ಮಾರ್ಲಮಿ ಹಬ್ಬಕ್ಕೂ ಮಾಡ್ತಾರೆ, ಯುಗಾದಿ ಹಬ್ಬಕ್ಕೂ ಮಾಡ್ತಾರೆ. ಇಲ್ಲ ಅಂತಂದ್ರೆ ಯುಗಾದಿ ಹಬ್ಬ, ಮಾರಿ ಹಬ್ಬದಲ್ಲಿ ಮಾಂಸ ಕೊಂಡು ಕಾದ್ದೆ, ಆ ಪಾಟಿ ರೇಟಾಗಿ ಕೂತಿರ್ತದೆ. ತಿಂಗಳು ತಿಂಗಳು 100 ರೂಪಾಯಿ ಕಟ್ಕಂದ್ರೆ ಏನ್ಲಿದದು? ಏನೇನು ಕೊಟ್ಟಾರ? ಒಂದು 12 20 ಸಾಮಾನು ಕೊಡ್ತಾರೆ ಕಣ. ಎಣ್ಣೆ ಒಂದು 10 ಲೀಟ್ರು, ಅದಾದಮೇಲೆ 1 ಕೆಜಿ ಮೈದಾ ಹಿಟ್ಟು, ನೀ ಏನೇನು ಮಾಡ್ತೀಯೋ ಎಲ್ಲ ಹಿಟ್ಟು ಕೊಡ್ತಾರೆ. ಮೈದಾ ಹಿಟ್ಟು 1 ಕೆಜಿ, ಕಡಲೆಬೇಳೆ, ಒಡೆದು ಒಬ್ಬಟ್ಟೊಂದು ಬ್ಯಾಳೆ ಕೊಡ್ತಾರೆ, ಸಾರಿನ ಬ್ಯಾಳೆ ಕೊಡ್ತಾರೆ, ಉಪ್ಪು ಎಲ್ಲನೂ ಕೊಡ್ತಾರೆ. ಅದಕ್ಕೆ ತಿಂಗ ತಿಂಗ ಅಲ್ಲಿ ಇಲ್ಲಿ ಹೊಂದ್ಸಿ ಚೀಟಿ ಹಾಕಬಿಟ್ರೆ ಬೆಸ್ಟ್ ಅಲ್ವೇ? ಅದಕ್ಕೆ ನಾನು ಚೀಟಿ ಹಾಕಬಿಡ್ತೀನಿ ಕಣ. ನಾನು ಹಾಕ್ಬೇಕು. ನಾನು ಒಂದ್ಸರಿ, ಅಯ್ಯೋ, ಎಷ್ಟು ಇದು ಮಾಡ್ತವೆ ಗೊತ್ತಾ? ದಂಡು ದಾಳಿ ಎಬ್ಬಿಸ್ಬಿಡ್ತವೆ ನನ್ನ. ಅತ್ತಕ ಬಾ, ಇತ್ತಕ ಬಾ. ಹಬ್ಬದ ದಿನ ಅಂತೂ ತಲೆ ಕೆಟ್ಟೋಯ್ತದೆ. ಹಬ್ಬಗಳಲ್ಲಿ 5-5 ಸಾವಿರ ಖರ್ಚಾಗೋಯ್ತದೆ ಕಣ. ಹಿಂಗೆ ತಂದಾಕ್ಬಿಟ್ರೆ ಹಂಗುವೆ ವರ್ಷ ಪೂರ್ತಿ ಆಯ್ತದೆ ಅಲ್ವೇ? ಹಿಂಗೆ ತಕೊಬಿಟ್ರೆ. ಹ್ಞೂ, ನಾನು ಹಾಕತೀನಿ, ನಂಗೂ ಒಂದು ಚೀಟಿ ಹೇಳು. ನಾನಂತೂ ಆ ಚೀಟಿ ಹಾಕತೀನಲ್ಲ. ನಂಟ್ರು ಪಂಟ್ರು ಹೆಂಗೂ ಬರುದಿಲ್ಲ ನಮ್ಮ ಮನೆಗೆ. ನಮ್ಮ ನಂಟ್ರು ಪಂಟ್ರು ತಾನೇ ಯಾರಿದ್ದರು? ಆ ತಕಂದಾಗ ಏನು ಮಾಡ್ತೀನಿ ಅಂತಂದ್ರೆ ಅಳ್ತ ಅಳ್ತಿಗೆ, ಅಳ್ತ ಅಳ್ತಿಗೆ ಕೊಡ್ತೀನಿ. ಕಡಲೆಬೇಳೆಲಿ ಒಬ್ಬಟ್ಟು ವಡೆ ಏನು ಮಾಡೋದಿಲ್ಲ ನಾವು. ಅದನ್ನೂ ಉಪ್ಸಾರ್ಗೆ, ಬಸ್ಸಾರ್ಗೆ ಹೊಸೊಸೆ ಹೊಸೊಸೆ ಅಳತೆ ಮಾಡಿ ಅಳತೆ ಇಟ್ಟು ಕೊಡ್ತೀನಿ. ಇಲ್ಲ ಅಂತಂದ್ರೆ ಬದುಕೋಕಾದ್ದೆ, ಬಾಳುಕಾದ್ದೆ. ಈ ಇದರಲ್ಲಿ ಈ ಪ್ರಪಂಚದ ಮೇಲೆ ಈ ಪಾಟಿ ರೇಟಾಗಿ ಕೂತದೆ, ಈ ಪಾಟಿ ಜಾಸ್ತಿ, ಬೆಲೆ ಜಾಸ್ತಿ ಆಗೆಲ್ಲ ಕೂತದೆ. ನಾವು ಇದು ಮಾಡೋಕಾದ್ದೆ, ಜೀವನ ನಡ್ಸೋಕಾದ್ದೆ, ದುಡ್ಡು ಉಳ್ಸೋಕಾದ್ದೆ. ಅದಕ್ಕೆ ಹಿಂಗೆ ಮಾಡ್ತೀನಿ. ಅಯ್ಯೋ, ಕಂಜೂಸ್ ಕಾಳಕ್ಕ ಹೋಗು, ನಿನಗೆ ನಿಮ್ಮನೆಗೆ ಬರುವಂಥ ಸೊಸೆ ದುರಾದೃಷ್ಟ ಮಾಡಿರುವಂಥವಳೆ ಬರುವುದು ಕಣ. ಅಯ್ಯೋ ಅಯ್ಯೋ, ನಿಂಗೆ ಎಲ್ಲೇ ಗೊತ್ತು ಗಿರಿ, ನನ್ನ ಸೊಸೆಯಾಗಿ ಬರೋಕೆ ಅದೃಷ್ಟ ಮಾಡಬೇಕು. ಏಳೇಳು ಜನ್ಮದಲ್ಲಿ ಅದೃಷ್ಟ ಮಾಡಿರ್ಬೇಕು. ನಿಂಗೆ ಎಲ್ಲೇ ಗೊತ್ತು? ಎಲ್ಲನೂ ಹೆಂಗೆ ಮಾಡ್ಕೊಡ್ತೀನಿ ಗೊತ್ತೇ ನಾನು? ನಂತವು ಸೊಸೆಯಾಗಿ ಬಾಳಾಟ ಮಾಡೋಕೆ ಅದೃಷ್ಟ ಮಾಡ್ಕೊ ಬರ್ಬೇಕು ಕಣಮಿ. ಯಾವ ಅದೃಷ್ಟನೂ ಪಡ್ಕ ಬರ್ಲಿಲ್ಲ ಅವು. ಇನ್ನೂ ಯಾವ ಯಾವ ಬಂದವೋ ಮಾತ್ರ ಅದೃಷ್ಟ ಮಾಡಿರ್ತವೆ ಕಣವ. ನನ್ನ ಅತ್ತೆಯಾಗಿ ಪಡಿಕೆ ಅದೃಷ್ಟವ ಮಾಡಿರ್ತವೆ.
ತಾನೇ ತಾನೇ ನಂಗೆ ಗೊತ್ತಿಲ್ವೇ ನಾಗಿ, ನೀನು ಸೊಸೆಯಾಗಿ ಬಂದೋಳೆ ಹೆಂಗೆ ನೋಡ್ಕತಿ ಅಂತ ಗೊತ್ತಿಲ್ವೇ ನನಗೆ? ಆಲ್ರೆಡಿ ಒಬ್ಳ ನೋಡ್ಕತಾ ಇದೆಯಲ್ಲ, ಗೊತ್ತಿಲ್ವೇ? ಅದೃಷ್ಟ ಮಾಡಿರ್ಬೇಕು ಕಣೋ, ಬಲ್ ಜಾಗದಲ್ಲಿ ಮಚ್ಚೆ ಇರಬೇಕು ನಿನಗೆ ಸೊಸೆಯಾಗಿ ಬರುವ. ಅಯ್ಯೋಯ್ಯೋ, ಹಾಲು ತಕೋಗಿ, ಡೈರಿಗೆ ಹಾಲು ತಕೋಗಿ ಒತ್ತಾಗೋಗದೆ. ಹಾಲು ತಕೋಬೇಕು, ಹಾಲು ತಕೋಗ್ಬಿಟ್ಟು ಹಾಕ್ಬಿಟ್ಟು ಬರ್ತೀನಿ ತಡಿ. ಹಂಗೆ ಒಂದು 10 ರೂಪಾಯಿಗೆ ನಂಗೂ ಹಾಲು ಬಿಡ್ಸ್ಕೊಬಂದು ಕೊಟ್ಬಿಡು, ನಾನು ಅಲ್ಲಿ ಗಂಟೆ ದಣಕ ಬರೋಕ್ಕಾಗೋದಿಲ್ಲ. ಸರಿ ಆಯಿತು ತತ್ತ. ಅಕ್ಕೋ ನಾಗಕ್ಕ, ಹೊಸಿ ಎಮ್ಮೆ ಬೆಣ್ಣೆ ಇದ್ರೆ ಕೊಡು, ಒಂದು 2 ಲೀಟ್ರ, ಒಂದು 2 ಸೇರು ಕೊಡು. ಏ ಇತ್ತು ಕಣ್ಲೆ, ಕೊಟ್ಬಿಟ್ಟು ನಾನು. ಈಗ ಕೊಡ್ತೀನಿ ಬಿಡು, ಆಯಿತು. ನಾಳೆಗೆ ನಾಳೆ ಕಾಯ್ತದೆ. 2 ಸೇರೆ 2 ಸೇರು ಕೊಟ್ಟನ್ಬಿಡು.